ಅಲ್ಲಿ ನಿನ್ನೆ ಮಾತಾಡ್ತಾ ವಿರೋಧ ಪಕ್ಷದ ನಾಯಕರು ಕನ್ನಡ ಭಾಷೆ ಬಗ್ಗೆ ಮಾತಾಡ್ತಾ ಕನ್ನಡಕ್ಕೆ ಯಾವ ರೀತಿ ಪ್ರಾಮುಖ್ಯತೆ ಕೊಡಬೇಕು ಅಂತ ಅವರು ಒಂದು ಕವಿತೆನ ಹೇಳಿದ್ರು. ಆದ್ರೆ ನಾನ್ ನಿನ್ನೆ ಆಗ ಅವ್ರು ಮಾತಾಡ್ತಾ ಇದ್ದಾರೆ ಅಂತ ನಾನೇನು ಹೇಳಲಿಕ್ಕೆ ಆಗ್ಲಿಲ್ಲ. ಆದ್ರೆ ನಮಗೆ ಹಿಂದಿ ಭಾಷೆ ಹೇರಿಕೆ ಆಗ್ತಾ ಇರೋದೇ ಕೇಂದ್ರ ಸರ್ಕಾರದಿಂದ, ನಮ್ಮಿಂದ ಅಲ್ಲ. ನಾವು ಕನ್ನಡ ಭಾಷೆಗೆ ಏನೇನು ಮಾಡಬೇಕು, ನಮ್ಮ ಸಂಸ್ಕೃತಿನ ಮುಂದುವರಿಸಲಿಕ್ಕೆ ನಮ್ಮ ಸರ್ಕಾರ ಏನು ನಾವು ಇವತ್ತು 50 ವರ್ಷದ ಆಚರಣೆ ಮಾಡ್ತಾ ಇದ್ದೀವಿ, ಅದನ್ನ ಸರ್ಕಾರ ಅದಕ್ಕೆ ಒತ್ತಿಟ್ಟಿದೆ, ಅದಕ್ಕೆ ಪೂರ್ತಿ ಪ್ರಮಾಣದಲ್ಲಿ ಸರ್ಕಾರ ಕೆಲಸ ಮಾಡ್ತಾ ಇದೆ. ಆದ್ರೆ ವಿರೋಧ ಪಕ್ಷದವರು ಇಲ್ಲಿ ಕೂತ್ಕೊಂಡು ಸರ್ಕಾರಕ್ಕೆ KPSC ವಿಚಾರದಲ್ಲಿ ಅಥವಾ ಕನ್ನಡ ಭಾಷೆ ವಿಚಾರದಲ್ಲಿ ಮಾತಾಡಿದ್ರು.
ಆಯ್ತಮ್ಮ, ಆ ಸಬ್ಜೆಕ್ಟ್ ಬಂದಾಗ ಮಾತಾಡೋಣಂತ. ಈ ಉಳಿದಿದ್ದು ಹೇಳಮ್ಮ, ಅದನ್ನ ಬೇಡ ಬೇಡ, ಅದನ್ನೆಲ್ಲ ಅದು ಚರ್ಚೆ ಆಗಿದೆ, ಆಗಿದ್ದನ್ನು ಮುಗಿಸ್ರಿ,
ಅಲ್ಲ ಅಲ್ಲ ಅಧ್ಯಕ್ಷರೇ, ಚರ್ಚೆ ಆಗಿದೆ. ಆದ್ರೆ ಕನ್ನಡ ಭಾಷೆ ಬಗ್ಗೆ ರಾಜ್ಯಪಾಲರು ಕೂಡ ಅವ್ರ ಭಾಷಣದಲ್ಲಿ ಮಾತಾಡಿದ್ದಾರೆ.
ಈಗ ಮುಗಿಸಮ್ಮ.
ಅದಕ್ಕೆ ಇದು ಕೇಳಿಸ್ಕೊಳ್ಳೋದು ತುಂಬಾ ಮುಖ್ಯ.
ಆಯ್ತು, ಅದನ್ನ ಬೇರೆ
ಯಾಕಂದ್ರೆ ಕನ್ನಡ ಭಾಷೆ ಬಗ್ಗೆ ನಮ್ಗೆ ಯಾರಿಗೂ ಹಸ್ತಕ್ಷೇಪ ಇಲ್ಲ, ನಮಗೆ ಹೆಮ್ಮೆ ಇದೆ ಕನ್ನಡ ಭಾಷೆ ಬಗ್ಗೆ. ಆದ್ರೆ ಕೇಂದ್ರ ಸರ್ಕಾರಕ್ಕೆ ಅವ್ರು ಏನು ಹಿಂದಿ
ಹೆಮ್ಮೆ ಇದ್ದವ್ರು ಯಾಕೆ ಆ ರೀತಿ ಪ್ರಿಂಟ್ ಮಾಡಿದೀರ ಮತ್ತೆ?
ಆಯ್ತಮ್ಮ, ಈ ಸಬ್ಜೆಕ್ಟಿಗೆ ಬರ್ಲಿ.
ಭಾಷೆ ಹೇರಿಕೆ ಕರ್ನಾಟಕ ರಾಜ್ಯದ ಮೇಲೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಅವರು
ಅಲ್ಲ, ಮಾತಾಡಿದ್ರೆ ನಾಳೆ ಉತ್ತರ
ಅಲ್ಲ
ಮಾತಾಡೋದು ತುಂಬಾ ಒಳ್ಳೇದು
ಕೊಡುವಾಗ ಹೇಳ್ತಾರೆ.
ಸಭಾಧ್ಯಕ್ಷರೇ, ಹಿಂದೆ ಕೇಳ್ರಿ ಕ್ವಶನ್ ಪೇಪರ್.
ಅಂತ ನಾನು ಅನ್ಕೊಂತೀನಿ.
ಕೊಲೆ ಮಾಡ್ಬಿಟ್ಟು ಈಗ ಕನ್ನಡ ಭಾಷೆ ಬಗ್ಗೆ ಅಭಿಮಾನ ಇದೆ ಅಂದ್ರೆ ಯಾವ ತರ ಇದು?
ಸಬ್ಜೆಕ್ಟಿಗೆ ಬಾರಮ್ಮ, ಸಬ್ಜೆಕ್ಟಿಗೆ ಬಾ. ಮುಗಿಸ್ಬಿಡ್ರಿ, ಇದು ಸಾಕು.
ರಾಜ್ಯಪಾಲರ ಭಾಷಣ ಮಾತಾಡ್ಲಿ, ಎಲ್ಲ ಮಾತಾಡಕ್ ಅವಕಾಶ ಇದೆ.
ರಾಜ್ಯಪಾಲರ ಭಾಷಣ ನಾನು ಏನಾದ್ರೂ ಮಾತಾಡ್ಬೋದು, ಯಾವ್ದಾದ್ರೂ ಪ್ರಸ್ತಾಪ ಮಾಡ್ಬೋದು.
ರಾಜ್ಯಪಾಲರ ಭಾಷಣ ಮಾತಾಡಕ್ ಅವಕಾಶ ಇದೆ, ಮಾತಾಡ್ಲಿ.
ಕನ್ನಡಕ್ಕೆ 50
ಅಧ್ಯಕ್ಷ,
ವಿರೋಧ ಪಕ್ಷದವ್ರಿಗೆ
ವರ್ಷ,
ರಾಜ್ಯಪಾಲರ ಭಾಷಣ
ಜಾಸ್ತಿ ಮಾಡೋ
50 ವರ್ಷದ ಸಂಭ್ರಮಾಚರಣೆ,
ಅನುಮೋದನೆ ಮಾಡಕ್ ಕೊಟ್ಟಿರೋದು, ಅದು ಬಿಟ್ಟು ಎಲ್ಲೆಲ್ಲೋ ಸಬ್ಜೆಕ್ಟ್
ಬಂದ್ಬಿಡಪ್ಪ, ಮಾತಾಡ್ಲಿ ಬಿಡಿ.
ಕನ್ನಡ ಭಾಷೆಗೆ 50 ವರ್ಷದ
ಹಾಕಿದ್ದಾರೆ. ಯಾರು ಕನ್ನಡ ವಿರೋಧಿಸ್ತೀವಿ ನಾವು?
ಮಾತಾಡಕ್ ಅವಕಾಶ ಕೊಡಿ.
ಸಂಭ್ರಮಾಚರಣೆ ನಿಮಗೆ ಹೆಮ್ಮೆ ಇಲ್ವೇ?
ರಾಜ್ಯಪಾಲರ ಭಾಷಣದಲ್ಲಿ ಎಲ್ಲಾ ವಿಚಾರಗಳನ್ನು ಮಾತನಾಡಬಹುದು, ಅವ್ರು
ಯಾವ್ದೋ ಘಟನೆಯನ್ನ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಏನು KPSC ನಲ್ಲಿ
ಅದರಲ್ಲಿ
ಎಲ್ಲಾ ವಿಚಾರನೂ ಪ್ರಸ್ತಾಪ
ಕನ್ನಡದ ಬಗ್ಗೆ
ಸಪರೇಟ್ ಆಗಿ
ಮಾಡಿದ್ದಾರೆ, ಮಾತಾಡ್ಲಿ ಅವರು.
ಏನಾಗಿದೆ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ನಿನ್ನೆ ಮಾತಾಡಿದಾರೆ, ಮಾತಾಡಿದ್ದನ್ನ ಮತ್ತೆ ಮಾತಾಡೋದು
ಅದನ್ಯಾಕೆ ರಾಜ್ಯ ಮತ್ತು ರಾಜಕಾರಣ?
ಯಾಕೆ ಅದು ಬೇರೆ ಬಿಟ್ಟು ಮಾತಾಡಿ ಅಂತೀರಿ?
ಬೇಡ.
ಮಾತಾಡ್ಲಿ ಅವರೆಲ್ಲಾನು.
ಇಲ್ಲ, ಮಾತಾಡಿದಾರೆ, ನಿನ್ನೆ ಮಾತಾಡಿದಾರೆ ಈ ವಿಚಾರ
ಸಭಾಧ್ಯಕ್ಷರೇ, ರಾಜ್ಯಪಾಲರ ಭಾಷಣ ಮಾತಾಡ್ಲಿ ಅವರು. ರಾಜ್ಯಪಾಲರ ಭಾಷಣ ಅವಕಾಶ ಇದೆ, ಮಾತಾಡ್ಲಿ.
ಮಾತಾಡ್ಲಿ. ಅಲ್ಲ, ಮಾತಾಡಿದ್ದನ್ನ ಮಾತಾಡೋದು ಬೇಡ, ಬೇರೆ ಸಬ್ಜೆಕ್ಟ್ ಮಾತಾಡ್ಲಿ.
ನೋಡಿ, ವಿರೋಧ ಪಕ್ಷದ ನಾಯಕರು ಒಪ್ಕೊಂಡು ಹೋಗಿದ್ದಾರೆ. ಈಗ ನನ್ನ ವಿಚಾರದ ಪ್ರಸ್ತಾವನೆಯನ್ನ ಕೇಳಿಸ್ಕೊಂಡು ಹೋಗಿದ್ದಾರೆ.
ಇಲ್ಲ ಇಲ್ಲ,
ಸೊ ಮುಂದಿನ ದಿನಗಳಲ್ಲಿ ನನಗೆ ನಂಬಿಕೆ ಇದೆ, ಅದನ್ನ ನೀವು ನಿಮ್ಮ ಪಕ್ಷದವರಿಗೆ ಏನು ಆಡಳಿತವಾಗಿ ನೀವು ಸೆಂಟ್ರಲ್ ಅಲ್ಲಿ ಕೂತಿದ್ದೀರಾ, ಈ ಹಿಂದಿ ಭಾಷೆ ಹೇರಿಕೆ ಬಗ್ಗೆ ಖಂಡಿತ ನೀವೆಲ್ಲರೂ ಹೇಳ್ತೀರಾ ಅಂತ. ಬರೀ ಈ ಸದನಕ್ಕೆ ಮಾತ್ರ ಸೀಮಿತ ಆಗಬಾರ್ದು ಅಂತ ನಾನು ಕೇಳ್ಕೊಂತೀನಿ.
ಮೊದಲು ನಿಮ್ಮ ಮಂತ್ರಿಗಳು ಇಂಗ್ಲಿಷ್ ಮಾತಾಡೋದು ಬಂದ್ ಮಾಡಿದ್ರೆ ಬಹಳ ಒಳ್ಳೇದು.
ಆಗ್ಲೇ ನಾನು ಇಂಗ್ಲಿಷ್ ಏನದು ಕನ್ನಡದಲ್ಲೇ ಮಾತಾಡ್ತಾ ಇದ್ದೀನಿ, ಇಂಗ್ಲಿಷಲ್ಲಲ್ಲ. ಇಂಗ್ಲಿಷಲ್ಲೂ ಬೇಕಾದ್ರೆ ಮಾತಾಡ್ತೀನಿ, ಬಟ್ ಆದ್ರೆ
ಅಲ್ಲ, ನೀವು ಸರಿಯಾಗಿ ಕೇಳಿ.
ಆಯ್ತಮ್ಮ, ಆಯ್ತು, ಮಾತಾಡ, ನೇರವಾಗಿ ಬಾರಮ್ಮ.
ಅಲ್ಲೋಡ್ ಮಾತಾಡಿ.
ಕನ್ನಡ ಭಾಷೆ ಬಗ್ಗೆ ನಾನು ಏನ್ ಮಾತಾಡಿದೆ ಅದ್ರ ಜೊತೆ ನೆಕ್ಸ್ಟ್ ತೆರಿಗೆ ಪಾಲು ನಮ್ಗೆ ಸೇರ್ಬೇಕಾಗಿದೆ.
ಆಯ್ತು, ಹೇಳಿದಿರಲ್ಲ, ಹೇಳಿದ್ದನ್ನ ಯಾಕೆ ಹೇಳೋದು? ಅದನ್ನು ಹೇಳಿದಿರಿ, ಅದನ್ನು ಹೇಳಿದಿರಿ.
ಅದನ್ನ ಅಲ್ಲ, ಒಂದೇ ವಿಚಾರ ಅದ್ರಲ್ಲ, ಒಂದು ವಿಚಾರ ಪ್ರಸ್ತಾಪ ಮಾಡ್ತೀನಿ, ಕೊನೆ ವಿಚಾರ. ನಾವ್ ಏನ್ 1 ರೂಪಾಯಿ ಅವರಿಗೆ ಕೊಡ್ತಾ ಇದೀವಿ, ಸೆಂಟ್ರಲ್ ಗವರ್ಮೆಂಟಿಗೆ ನಾವು ಕಳಿಸ್ಕೊಡ್ತಾ ಇದೀವಿ, ಅದ್ರಲ್ಲಿ ನಮಗ್ ಬರೀ 15 ಪೈಸಾ ಮಾತ್ರ ಬರ್ತಾ ಇದೆ. ಅದೆಲ್ಲರಿಗೂ ತಿಳಿದಿದೆ. ಆ ವಿಚಾರ ಅಬ್ಬಬ್ಬ ಅಂತ ಹೇಳೋ ಅವಶ್ಯಕತೆನೇ ಇಲ್ಲ. ಅದು ಪ್ರೂವನ್ ಆಕ್ಚುಲಿ.
ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ.
ಅದಕ್ಕೆ ದಾಖಲೆಗಳಿದೆ, ಅದಕ್ಕೆ ದಾಖಲೆಗಳಿದೆ.
15 ಪೈಸಾ ಬರ್ತಾ ಇರೋದು ವಾಪಸ್ಸು.
ಸೇಮ್ ಅದೇ ಹೇಳ್ತಾ ಇದ್ದಾರೆ.
4,500 ಕೋಟಿಲೆ 5,000
ಚರ್ಚೆ
ಅಲ್ಲ,
55,000 ಕೋಟಿ ಬರ್ತಾ ಇದೆ, ಇನ್ನೆಷ್ಟು ಬರ್ತಾ ಇದೆ?
ಕೇಂದ್ರ ಸರ್ಕಾರ ಅಂದ ತಕ್ಷಣನೇ, ಕೇಂದ್ರ ಸರ್ಕಾರ ಅಂದ ತಕ್ಷಣ ಕೇಳಿಸ್ಕೊಳಕ್ಕೆ ತಾಳ್ಮೆನೇ
ಕಾಂಟ್ರಾಕ್ಟರ್ಗಳು ಹೇಳ್ತಾ ಇದಾರೆ, ಸೇಮ್ ಪೇಪರ್ ಅದೇ ಇತ್ತು, ಪೇಪರ್
ಅಲ್ಲ, ನಯನ ಸತ್ಯ ಹೇಳಿದ್ರೆ ಯಾರು ಕೇಳೋ
ಇಲ್ಲ. ಕೇಂದ್ರ
ಕಾಂಟ್ರಾಕ್ಟರ್ಗಳು 15%
ಇಲ್ವಲ್ಲಪ್ಪ.
ಸರ್ಕಾರದ ಬಗ್ಗೆ ನಾವೇನು ಹೇಳಂಗೇ ಇಲ್ಲ, ಟೀಕೆ ಟಿಪ್ಪಣಿ ಮಾಡಂಗೇ ಇಲ್ಲ.
ಮುಗಿಸ್ತಾರೆ, ಬಿಟ್ರೆ ಹಿಂದಿನ ಸರ್ಕಾರ ಅಂತೀರಿ, ಅದನ್ನ ಬಿಟ್ರೆ ನೆಕ್ಸ್ಟ್ ಹೇಳೋದು ಏನ್ ಭಾಷೆ ಅಂದ್ರೆ
ಕಾಂಟ್ರಾಕ್ಟರ್ಗಳು ಅದೇ ಹೇಳ್ತಾ ಇದಾರೆ, ಪೇಪರ್ ಇದೆ.
ಅಲ್ಲ, ತಪ್ಪು ಹೇಳ್ತಾ ಇದ್ದೀನಾ ನಾನು?
5 ನಿಮಿಷದಲ್ಲಿ ಮುಗಿಸ್ತಾರೆ.
ಕುತ್ಕೊಳ್ರಿ ಕುತ್ಕೊಳ್ರಿ.
ತಪ್ಪು ಹೇಳ್ತಾ ಇದ್ದೀನಾ? ಅಂಕಿ ಅಂಶಗಳು ನಾನ್ ತಪ್ಪು ಹೇಳ್ತಾ ಇದ್ದೀನಾ? ಅಲ್ಲ, ಈಗ ತಾನೇ ಅದೇ ಕೊಳವೆ ಬಾವಿಗಳಿಗೆ ಜಾಸ್ತಿ ಅನುದಾನ ಕೇಳ್ತಾ ಇದ್ರಲ್ಲ, ಅದಕ್ಕೆ ನಮ್ಮ ತೆರಿಗೆ ನಮಗೆ ಆಯ್ತು ಅಧ್ಯಕ್ಷರೇ, ಅವ್ರು ಈಗ ತಾನೇ ಏನು ಅವರು ಗಂಗಾ ಕಲ್ಯಾಣ ಯೋಜನೆಗೆ ಜಾಸ್ತಿ ಗಂಗಾ ಕಲ್ಯಾಣ ಯೋಜನೆಗಳಿಗೆ ನಮ್ಗೆ ಅವಕಾಶ ಮಾಡ್ಕೊಡಿ, ಅನುದಾನ ಕೊಡಿ ಅಂತ ಕೇಳ್ತಾ ಇದ್ರು.
ಈ ಕಡೆ ನೋಡಿ ಮಾತಾಡಮ್ಮ, ಆ ಕಡೆ ಬೇಡ, ನನ್ ಕಡೆ ನೋಡಿ ಮಾತಾಡು, ನನ್ ಕಡೆ ನೋಡಿ ಮಾತಾಡು.
ನಮಗೆ ನಮ್ಮ ತೆರಿಗೆ ಪಾಲು ಸಿಕ್ಕಿದ್ರೆ ಖಂಡಿತ ಎಲ್ಲ ನಮ್ ಸರ್ಕಾರ ಖಂಡಿತ ಮುಕ್ತವಾಗಿ ಜಾಸ್ತಿ ಜಾಸ್ತಿ
ಅದನ್ನೆಲ್ಲ ನೀನು ಮಂತ್ರಿ ಆದ ನಂತರ ಮಾಡಮ್ಮ, ಈಗ
ನೋಡಿ
ಗಂಗಾ ಕಲ್ಯಾಣ ಯೋಜನೆಗಳನ್ನ ಕೊಡ್ಲಿಕ್ಕೆ
ಮಾತಾಡ್ಬೇಡ, ಕೂತ್ಕೋ.
ಅಧ್ಯಕ್ಷರೇ, ಅವರು ಪ್ರಥಮ ಬಾರಿಗೆ ಆಯ್ಕೆಯಾಗಿ ಬಂದಿದ್ದಾರೆ.
ಸಾಧ್ಯ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಏ ಮಾತಾಡಕ್ ಮಾತಾಡಕ್
ಅವರಿಗೆ ಅವರ ಹಿತಕ್ಕೆ ಮಿತಿಗೆ ನೋಡಿ ಮಾತಾಡ್ಲಿ.
ಏ ಮಾತಾಡಕ್
ಇಲ್ಲಿ ಮೊದಲ ಬಾರಿಗೆ ಆಯ್ಕೆಯಾಗಿದ್ದಾರೆ, ಒಂದು 5-6 ಸಾರಿ ಗೆದ್ದಾಗೆ ಮಾತಾಡ್ತಾರೆ. ಅವರ ಇತಿಮಿತಿಯೊಳಗೆ ಮಾತಾಡ್ಲಿಕ್ಕೆ ಹೇಳಿ, ಇತಿಮಿತಿಯೊಳಗೆ ಮಾತಾಡ್ಲಿಕ್ಕೆ ಹೇಳಿ.
ಮಾತಾಡಕ್ಕೆ ಅವಕಾಶ ಮಾಡ್ರಿ, ನೀವು ಉತ್ತರ ಕೊಡ್ಬೇಕಂತ ಮಾತಾಡ್ರಿ.
ಅವರು ಎಲ್ಲ ಸೀಮಿತವಾಗಿ ಮಾತಾಡ್ತಾರೆ. ಅವರು ಇಲ್ಲಿಗೆ ಬಂದು
ಚೆನ್ನಾಗಿದೆ ಅಂತ ಹೇಳಿದ್ರೆ
ಇತಿಮಿತಿಗೆ
ಮಾತಾಡ್ಬೇಕು, ನಮ್ಮನ್ ಮಾತಾಡಿ
ಎಲ್ಲ
ಕೇಳ್ರಿ,
ಮಾತಾಡ್ತವ್ರೆ.
ಗೊತ್ತಿದ್ದಾಗೆ ಮಾತಾಡೋದು ಬೇಡ, ನಮಗೂ ಗೊತ್ತುಂಟು.
ಪಾಪ ಎಷ್ಟ್ ಚೆನ್ನಾಗಿ ಹೇಳ್ತಾ ಇದಾರೆ ಕೇಳ್ರಿ, ಎಷ್ಟ್ ಚೆನ್ನಾಗಿ
ಒಳ್ಳೆ ಮಾಹಿತಿ ಬಳಕೆ ಹೇಳ್ತಾ ಇದ್ದಾರೆ ಅವರು.
ಅವರು ಈ ಹೌಸಿಗೆ ಬಂದು 2 ವರ್ಷ
ಮಾತಾಡ್ತಾರೆ ಕೇಳ್ರಿ,
ಕಲ್ಯಾಣ ಕರ್ನಾಟಕಕ್ಕೆ ಎಷ್ಟೋಗುತ್ತೆ?
ಆಯ್ತು, 20 ವರ್ಷ ಆದಾಗೆ ಮಾತಾಡ್ತಾರೆ. ಅವರ ಇತಿಮಿತಿಗೆ ರಾಜ್ಯಪಾಲರ ಭಾಷಣದ ಮೇಲೆ ಅವ್ರು
ನಮ್ಮ ಪಾಲು ನಮ್ಮ ಹಕ್ಕು, ಬರೀ ಬೆಂಗಳೂರು. ಕೇಳ ತಾಳ್ಮೆನೆ ಇಲ್ವೇನೋ
ಅಲ್ಲ ಅಧ್ಯಕ್ಷರೇ,
ಮಾತಾಡ್ತಾರೆ,
ನಿಮ್ಗೆ?
ತಾಳ್ಮೆ
ಮಾತಾಡ್ಲಿ,
ಅಲ್ಲ,
ಇಟ್ಕೊಳ್ರಿ, ಚೆನ್ನಾಗಿ ಮಾತಾಡ್ತಾವ್ರೆ.
ಕೇಳಿದ್ರೆ ತಾಳ್ಮೆ ಇಟ್ಕೊಂಡು ಮಾತಾಡ್ರಿ.
ಮಾತಾಡಕ್ ಬಿಡಲ್ಲ ಅವ್ರಿಗೆ.
ರಾಜ್ಯಪಾಲರ ಭಾಷಣದಲ್ಲಿ ನಾನು
ತಾಳ್ಮೆ
ತಾಳ್ಮೆ
ನನ್ನ
ಅವ್ರು
ತಾಳ್ಮೆ ಇರ್ಲಿ, ಚೆನ್ನಾಗಿ ಮಾತಾಡ್ತಾವ್ರೆ
ವಿಚಾರಗಳನ್ನ
ಮಾತಾಡ್ತಾರೆ ಕೇಳಿ.
ಕೇಳಿ.
ಮಂಡಿಸ್ತಾ ಇದ್ದೀನಿ. ನನಗೆ ಸಂಪೂರ್ಣ ಹಕ್ಕಿದೆ
4.5 ಲಕ್ಷ
ನೀವು ಅವಕಾಶ
ಮಾತಾಡ್ಲಿಕ್ಕೆ.
ಕೋಟಿ 50,000 ಕೋಟಿ ವಾಪಸ್ ಬರ್ತಾ ಇದೆ.
ಕೇಳ್ರಿ, ಮಾತಾಡ್ತಾವ್ರೆ ಅವರು.
ಅಧ್ಯಕ್ಷರೇ, ನನಗೆ
ನೀವು ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ.
ಸರಿಯಾಗಿ ಮಾತಾಡ್ತಾ ಇದ್ದಾರೆ.
ಸಿಮೆಂಟ್ 5 ನಿಮಿಷ ಮಾತಾಡೋರು ಮುಗಿಸ್ತಾರೆ, ಕುತ್ಕೊಳ್ರಿ, ದಯವಿಟ್ಟು ಕುತ್ಕೊಳ್ರಿ.
ಏ ರವಿ ಅವ್ರೆ, ಏನ್ರಿ ಸುಮ್ಮನಿರ್ರಿ.
ಅಲ್ಲ ಹೇಳಿ ಸರ್, ಅವ್ರು ಹೇಳಿ ಹೇಳಿ ಸರ್, ನಾನಿಲ್ಲ ಇವ್ರು.
ಅಧ್ಯಕ್ಷರೇ, ನಾನು ರಾಜ್ಯಪಾಲರ ಭಾಷಣದ ಬಗ್ಗೆ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಅದರಲ್ಲಿ ನಾನು ಮುಕ್ತವಾಗಿ ಏನಾದ್ರೂ ವಿಚಾರನ ಮಂಡನೆ ಮಾಡಬಹುದು, ಅದು ನನ್ನ ವಿಚಾರಗಳು. ಅವ್ರೇನೇ ಹಸ್ತಕ್ಷೇಪ ಮಾಡಿದ್ರೇನೋ ಪರವಾಗಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಯಾಕಂದ್ರೆ ಕೇಂದ್ರ ಸರ್ಕಾರದ ಬಗ್ಗೆ ಬಂದ ತಕ್ಷಣನೇ
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಪ್ರತಿಪಕ್ಷದ ಎಲ್ಲ ಸ್ನೇಹಿತರು ನಾನು ವಿನಂತಿ ಮಾಡೋದು, ಒಂದು ಹೆಣ್ಣು ಮಗಳು ಪ್ರಥಮ ಬಾರಿ ಆಯ್ಕೆಯಾಗಿ ಬಂದಿದ್ದಾಳೆ, ಅವಳ ಮಾತನ್ನ ಆಲಿಸೋಷ್ಟು ತಾಳ್ಮೆನೂ ಇಲ್ವಲ್ಲ ಇವ್ರಿಗೆ.
ಅಲ್ಲ, ಪ್ರಥಮ ಬಾರಿಗೆ ಸರ್, ಪ್ರಥಮ ಬಾರಿಗೆ ಆಯ್ಕೆಯಾಗಿ ಬಂದವರು 10 ಸಲ ಆಯ್ಕೆ ಆದಾಗೆ ಮಾತಾಡಬಾರ್ದು.
ಏನಾದ್ರು ಮಾತಾಡ್ಲಿ ಅಂದ್ರೆ ಇವ್ರಿಗೆ ಸ್ತ್ರೀ ವಿರೋಧಿ ಧೋರಣೆ, ಇವ್ರದ್ದು ಸ್ತ್ರೀ ವಿರೋಧಿ ಧೋರಣೆ.
ಅವರ ಇತಿಮಿತಿಯೊಳಗೆ ಮಾತಾಡ್ಲಿ, ತೊಂದರೆ ಇಲ್ಲ.
ಮಹಿಳೆಯರನ್ನ ಸಹಿಸ್ಕೊಳಕ್ಕೆ ತಯಾರಿಲ್ಲ,
ಅಲ್ಲ ಅಲ್ಲ,
ಏನದು ಇತಿಮಿತಿ ಅಂದ್ರೆ?
ಮಹಿಳಾ ಮೀಸಲಾತಿ ತರಕ್ಕೆ ತಯಾರಿಲ್ಲ.
ಅಧ್ಯಕ್ಷರೇ, ಇತಿಮಿತಿ ಅಂದ್ರೆ
ಇತಿಮಿತಿ ಅಂದ್ರೆ ಏನರ್ಥ?
ಇವ್ರು ಏನಿದ್ರು ನೋಡಿ,
ಏನು? ಯಾವುದು ಇತಿಮಿತಿ?
ಇತಿಮಿತಿ ಅನ್ನೋ ಪದಕ್ಕೆ ಅರ್ಥ
ಈ
ನಮಗೆ ಈಗ ವಿರೋಧ
ಏನ್ ಬಂತು?
ಮಂಗಳೂರು ಕರಾವಳಿ ಭಾಗದಲ್ಲಿ ಇರತಕ್ಕಂಥ ನಮ್ಮ ಸ್ನೇಹಿತರಿಗೆ
ಪಕ್ಷದವ್ರ ಹತ್ರ ಕೇಳ್ಕೋಬೇಕಾ? ಇತಿಮಿತಿ ಗೆರೆ
ದಯವಿಟ್ಟು
ಬರೀ
ಹಾಕ್ತಾರ, ನಾವೇನ್
ಇತಿಮಿತಿ
ಜಟಾಪಟಿಗೆ ನಿಂತಿದ್ದಾರೆ ಹೊರತು
ಮಾತಾಡ್ಬೋದು ಏನ್
ಅನ್ನೋ ಅರ್ಥ ಏನು?
ತಾಳ್ಮೆ ಸಹನೆ ನನ್ನ ಕಲ್ಸೇ ಇಲ್ಲ.
ಮಾತಾಡ್ಬಾರ್ದು ಅಂತ. ಯಾರು ಅವರು ನಮಗೆ ಹೇಳಲಿಕ್ಕೆ ಇತಿಮಿತಿಯಲ್ಲಿ ಮಾತಾಡ್ಲಿಕ್ಕೆ?
ಇತಿಮಿತಿ ಅಂದ್ರೆ ಏನಂತ
ತಾಳ್ಮೆಯಿಂದ ಮಾತಾಡಿ ಹೇಳಿ ಸ್ವಲ್ಪ.
ಖುಷಿಯಾಗಿ ಮಾತಾಡ್ಬೇಕಾ?
ಹೇಗೆ
ನಿಮ್ಗೇನು
ಹೆಣ್ಮಕ್ಳು ನಿಮ್ಮ ಹತ್ರ ಅನುಮತಿ ತಗೊಂಡು ಮಾತಾಡ್ಬೇಕಾ?
ಅನ್ಸುತ್ತೆ ನಿಮ್ಗೆ.
ಇತಿ ಮಿತಿ ಅಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಏನು ಇತಿಮಿತಿಯಲ್ಲಿ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಏ ಶಿರಹಟ್ಟಿ, ಖುಷಿಯಾಗಿ ಮಾತಾಡ್ಬೇಕಾ?
ನೋಡಿ ಮಾನ್ಯ ಅಧ್ಯಕ್ಷರೇ,
ಅದೇ ಇತಿಮಿತಿ ಅಂದ್ರೆ ಏನು ಅಧ್ಯಕ್ಷರೇ ಕೇಳಿ. ಇತಿಮಿತಿ ಅಂದ್ರೆ ಏನು? ಏನು ಇತಿಮಿತಿ ಅಂದ್ರೆ ಏನು? ಅವ್ರು ಯಾರು ನಮಗೆ ಹೇಳಲಿಕ್ಕೆ ಇತಿಮಿತಿ ಅಂತ?
ನಿಮ್ ಕೈಲಿ ಹೇಳಿಸ್ಕೊಂಡ್ ಭಾಷಣ ಮಾಡ್ಬೇಕಾ ಅವ್ರು?
ನಾನು ಅವ್ರ ತರ
ಅವ್ರಿಗೆ ತಿಳಿದದ್ದು ಅವ್ರು ಭಾಷಣ ಮಾಡ್ತಾರೆ. ಆಮೇಲೆ ನಿಮ್ಮಲ್ಲಿ ಹೇಳ್ರಿ.
ಅಶ್ವಿನಿ ಗೌಡ್ರೆ, ನಾನು ಮಾತಾಡಿ.
ಮಧ್ಯ ಮಧ್ಯ ಡಿಫರೆನ್ಸ್ ಕೊಡ್ತೀವಿ.
ನಾನು ಮೋಟಮ್ಮ ಮಾತಾಡಿ.
MLAಗಳಿಗೆಲ್ಲ ಹೇಳ್ಬೇಕು ನೀವು.
ಅಶ್ವತ್ಥನಾರಾಯಣ
ನಾನು ಮಾತಾಡ್ಲಿಲ್ಲ ನೋಡಿ.
ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಹೇಳ್ಬೇಕು.
ತಮ್ಮಯ್ಯ, ತಮ್ಮಯ್ಯ ತಮ್ಮಯ್ಯ ಅವ್ರು ಮಾತಾಡ್ಲಿ.
ಇತಿಮಿತಿ
ಇರ್ಬೇಕು ಅಂತ
ತಮ್ಮ ಶರತ್ ಅವ್ರು ಮಾತಾಡ್ಲಿ, ಆಯ್ತು ಮಾತಾಡ್ಲಿ. ಇಕ್ಬಾಲ್ ಆಯ್ತು,
ಇತಿಮಿತಿಯಲ್ಲಿ ಮಾತಾಡಿ.
ಅವ್ರು ಮಾತಾಡ್ತಾ ಇದ್ರೆ ಅವ್ರು ಉತ್ತರ ಕೊಡ್ತಾರೆ. ನೀವು ಕೂತ್ಕೊಳ್ಳಿ ತಮ್ಮ, ಕೂತ್ಕೊಳ್ಳಿ. ಇಕ್ಬಾಲ್ ಅವರು, ನಾಯನಾರ್ ಅವರು ಅದಕ್ಕೆ ಉತ್ತರ ಕೊಡ್ತಾರೆ. ನಾನ್ ನಿಮ್ಗೆ ಹೇಳುದು ಇಷ್ಟೇ ನೋಡಿ, ನೀವು ಮಾತಾಡುವಾಗ ನಿಮ್ಗೆ ಅಲ್ಲಿಂದ ಯಾರು ಅಡ್ಡಪಡಿಸಬಾರ್ದು ನಿಮ್ಗೆ ಭಾವನೆ ಇದೆ, ಹೌದಾ? ಆವಾಗ ನೀವೇನ್ ಹೇಳ್ತೀರಿ? ನಮ್ಗೆ ಮಾತಾಡ್ಲಿಕ್ಕಿಲ್ವಾ ಅವಕಾಶ, ನೀವೇ ಅಡ್ಡಿಪಡಿಸಂತೇಳಿ. ಈಗ ಅವರು ರಾಜ್ಯಪಾಲರಿಗೆ ಬಂದು ಅನುಮೋದಿಸಿ ಅವ್ರು ಮಾತಾಡುವಾಗ ಏನ್ ಬೇಕಾದ್ರೂ ಮಾತಾಡ್ಲಿ, ತಾವು ಏನ್
ಅಲ್ಲ, ಒಂದ್ ನಿಮಿಷ ಸಭಾಧ್ಯಕ್ಷರೇ.
ಆಯ್ತು.
ಆಯ್ತು,
ನೀವು ಅದಕ್ಕೆ ಮತ್ತೆ ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಇದೆ. ಆ ಪಾಯಿಂಟ್ ಅನ್ನೆಲ್ಲ ನೋಟ್ ಮಾಡಿ, ಆವಾಗ ನಿಮ್ಗೆ ಅದಕ್ಕೆ ಇವರು ಹೀಗೆ ಹೇಳಿದ್ರು, ಇದು ಹೀಗೆ ಅಂತ ಕ್ಲಾರಿಟಿ ಕೊಡಿ. ಅವ್ರು ಮಾತಾಡಬಾರ್ದು ಅಂತ ಹೇಳಿದೆ. ಅದು ಆಯ್ತು.
ಯಾವ ಅಂಕಿ ಸಂಖ್ಯೆಯಲ್ಲಿ ಸುಳ್ಳು ಹೇಳ್ತಾ ಇದ್ದೀವಿ? ನಮ್ಮ ಮುಖ್ಯಮಂತ್ರಿಗಳು ಸುಳ್ಳು ಹೇಳ್ತಾ ಇದ್ದಾರೆ ಹಾಗಾದ್ರೆ?
ಇಲ್ಲಿ ಇದರ ಒಳಗಡೆ ಸುಳ್ಳಲ್ಲಿ ಕೂಡ ಅವಕಾಶ ಇದೆ. ನೀವು ಕೂತ್ಕೊಳ್ಳಿ ಈಗ,
ಯಾವ ಅಂಕಿ
ಏನಿಲ್ಲ, ಒಂದೇ ಒಂದು
ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ.
ಸಂಖ್ಯೆಯಲ್ಲಿ ನಾವು ಸುಳ್ಳು ಹೇಳ್ತಾ ಇದ್ದೀವಿ?
ಅಲ್ರಿ ಸ್ವಾಮಿ, 11 ವರ್ಷದಿಂದ
ಸತ್ಯಲ್ಲಿ ಕೋರ್ಟಲ್ಲಿ ಹೋಗಿ ಸತ್ಯ ಮಾತ್ರ ಇಲ್ಲಿ ಹೇಳಿ ಕೂತ್ಕೊಳ್ಳಿ ಈಗ.
ಒಂದ್ ನಿಮಿಷ ಸಭಾಧ್ಯಕ್ಷರೇ.
ಇದು ಕೋರ್ಟ್ ಅಲ್ಲ, ನಾನು ಜಡ್ಜು ಅಲ್ಲ,
15 ಲಕ್ಷ
ಅಲ್ಲ ಅಲ್ಲ,
ಇಲ್ಲಿ ಅಡ್ವೊಕೇಟ್ ಇಲ್ಲ, ನೀವು ಕೂತ್ಕೊಳ್ಳಿ.
ಸುಳ್ಳು ಹೇಳ್ದವ್ರು ನೀವು.
ಒಂದ್ ನಿಮಿಷ.
ಇಲ್ಲ, ಅವ್ರು ಮಾತಾಡ್ಲಿ.
ನಾವ್ಯಾಕೆ ಸುಳ್ಳು ಹೇಳೋಣ?
ಎಷ್ಟು ಇಲ್ಲ,
ಅಲ್ಲ ಬೇಡ, ಅವ್ರು ಮಾತಾಡ್ಲಿಕ್ಕೆ
11 ವರ್ಷದಿಂದ
ಎರಡೇ ಮಾತು.
ಅವಕಾಶ ಬೇಡ.
15 ಲಕ್ಷ ಸುಳ್ಳು ಪ್ರತಿ ಜನರಿಗೆ, ಪ್ರತಿ ಅಕೌಂಟ್ಗೆ ಸುಳ್ಳು.
ಯಾಕೆ ನೀವು ಮಾತಾಡಿ? ನೀವ್ಯಾಕೆ ಆಯ್ತು, ನೀವ್ಯಾಕೆ ಕೂತ್ಕೊಳ್ಳಿ.
15 ಲಕ್ಷ ಸುಳ್ಳು ಹೇಳಿದ್ರು ಅವರು ಅಧ್ಯಕ್ಷರೇ.
ಅಲ್ಲ ಆಯ್ತು, ನೀವು ಕೂತ್ಕೊಳ್ಳಿ ಅವರೇ, ನೀವು ಮಾತಾಡ್ಬೇಡಿ ಪ್ಲೀಸ್.
ಇಲ್ಲಿ ಯಾರು ಸುಳ್ಳು ಹೇಳ್ತಾ ಇಲ್ಲ.
ಅವ್ರು ಮುಗಿಸ್ಲಿ, ಅವ್ರು ಮುಗಿಸ್ಲಿ. ಅಲ್ಲಿ ಪರಸ್ಪರ ಮಾತಾಡಿಕೊಂಡೆ ಟೈಮ್ ಎಷ್ಟಾಯ್ತಲ್ಲ.
ಅಯ್ಯೋ
ಮಾನ್ಯ ಸಭಾಧ್ಯಕ್ಷರೇ, ನಾನು ಒಂದು ಚಿಕ್ಕ ವಿಚಾರನ ಪ್ರಸ್ತಾಪ ಮಾಡಿದ್ದು ಏನು ಅಂದ್ರೆ, ನಮ್ಮ ಜೋರಾಗಿ ಮಾತಾಡ್ಬೇಕಾ?
ಸ್ವಲ್ಪ ಜೋರಾಗಿ ಮಾತಾಡಿ.
ಓಕೆ.
ಏನಲ್ಲಿ ಬೇಡ ಬೇಡ,
ನಮ್ಮ ತೆರಿಗೆ ಪಾಲು ಏನ್ ನಮಗೆ ಸಿಗಬೇಕಾಗಿದೆ ಕೇಂದ್ರ ಸರ್ಕಾರದಿಂದ, ಅದು ಸಿಗಬೇಕು ಅಂತ ನಾನು ಮಾತಾಡಿದ್ದಕ್ಕೆ, ನಾ ಕೇಳಿದ್ದಕ್ಕೆ ಅವರು ನನ್ಗೆ ಇತಿಮಿತಿಯಲ್ಲಿ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಆಯ್ತು ಆಯ್ತಾ, ಏನು ಹೆಚ್ಚಿಗೆ ಮಾತಾಡಿ, ನೀವು ಕಂಟಿನ್ಯೂ ಮಾಡಿ, ಕಂಟಿನ್ಯೂ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಕೂಡ ಆಯ್ಕೆಯಾಗಿ ಬಂದಿರೋದು ಅವ್ರ ತರ, ನನಗೂ ಸಂಪೂರ್ಣ ಹಕ್ಕಿದೆ ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ಲಿಕ್ಕೆ ಅಥವಾ ನಮ್ಮ ಸರ್ಕಾರದ ಅಧಿಕಾರನ ಕೇಳಲಿಕ್ಕೆ ಅವ್ರ ಹತ್ರ. ಅದ್ ಹೇಗೆ ಅವ್ರು ಹೇಳಲಿಕ್ಕೆ ಸಾಧ್ಯ ಇತಿಮಿತಿ ಅಂತ?
ಆಯ್ತು, ಅದು ಮತ್ತೆ ಹೇಳ್ತೇನೆ, ಈಗ ಮುಂದುವರಿಸಿ.
ಅಲ್ಲ, ಅದನ್ನ ಅವ್ರು ವಾಪಸ್ ತಗೊಳ್ಲಿಕ್ಕೆ ಹೇಳಿ, ಅವ್ರ ಕ್ಷಮೆ ಕೇಳ್ಬೇಕಾಗುತ್ತೆ.
ಆಯ್ತಾಯ್ತು, ಅಲ್ಲ ವಾಪಸ್ ನಾನು ತಗೊಳ್ಬೇಕು, ನೀವು ಮುಂದುವರಿಸಿ, ನೀವು ಮುಂದುವರಿಸಿ.
ಸಭಾಧ್ಯಕ್ಷರೇ, ಅತಿ ಹೆಚ್ಚಿನ ಅಡಚಣೆ ಮಾಡುವಂತ ಯಾವ್ದಾರು ಒಬ್ಬ ಸದಸ್ಯರು ಏನಾರಿದ್ರೆ ಅದು nayana motamma.
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಆಯ್ತು, ಈಗ ಆಯ್ತು, ಈಗ ನೀವು ಕೂತ್ಕೊಳ್ಳಿ,
ಏನದು ಸರ್?
ಯಾರು ಮಾತಾಡ್ತಿರ್ಲಿ, ಯಾರು ಮಾತಾಡ್ತಿರ್ಲಿ, ಅಡಚಣೆ ಮಾಡೋದು, ಏನೋ ಒಂದು ಹೇಳ್ತಾ ಇರೋದು, ಈ ರೀತಿ ಅಡಚಣೆನ ಯಾವತ್ತೂ ಮಾಡುವಂತ ಒಂದು ಮಾಧ್ಯಮ ಅವ್ರ ರಕ್ಷಣೆ
ಈಗ ನೀವು ಕೂತ್ಕೊಳ್ಳಿ, ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ನೀವು ಕೂತ್ಕೊಳ್ಳಿ. ಆಯ್ತು, ಅವ್ರು ಮಾತಾಡ್ಲಿ, ಯಾಕೆ ಅವಸರ ಮಾಡ್ತೀರಿ? ಯಾರು ಮಾತಾಡ್ಲಿ?
ಯಾವಾಗಾರ ಸಮಾಧಾನವಾಗಿ
ಅಶ್ವತ್ಥಣ್ಣ, nayana ಕಂಠದಿಂದ ಮಾತಾಡಿದ್ರೆ ನಿಮ್ಗೆ ಎಷ್ಟು ಕೋಪ ನೋಡಿ.
ಆಯ್ತು.
nayana motamma ಯಾವ ತರ ಮಾತು ಕೇಳಿದ್ರೆ ನಾವು ಒಪ್ಕೊಳ್ಳೋಣ.
ಅಲ್ಲ.
ಮಾತಾಡ್ಲಿಕ್ಕೆ.
ಯಾವಾಗ್ಲೂ ಇಲ್ಲಿ ಗೊಂದಲ ಅರ್ಚನೆ ಮಾಡೋದ್ರಲ್ಲಿ ಏನಾರ ನಂಬರ್ ಒನ್ ಸ್ಥಾನ ಇದ್ರೆ nayana motamma.
ಮಾತಾಡಿ. ಆಯ್ತು.